kial ಏರ್ಪೋರ್ಟ್ ರಸ್ತೆಯಲ್ಲಿ ಟ್ರಾಫಿಕ್ ಕಿರಿಕಿರಿ ಆಗ್ತಾ ಇದೆ. ಉದ್ಯಮಿಗಳ ಬಳಿಕ ಇದೀಗ ಕ್ರಿಕೆಟಿಗ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. kial ಏರ್ಪೋರ್ಟ್ ರಸ್ತೆಯಲ್ಲಿ ಟ್ರಾಫಿಕ್ ಕಿರಿಕಿರಿ, ಉದ್ಯಮಿಗಳ ಬಳಿಕ ಇದೀಗ ಕ್ರಿಕೆಟಿಗ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. traffic jam, ವಾಹನ ಸಂಚಾರ ಬಹಳ ಕಷ್ಟ ಈ ಒಂದು ಭಾಗದಲ್ಲಿ. ಮಾಜಿ ಕ್ರಿಕೆಟಿಗ ಸುನಿಲ್ ಜೋಶಿ ಅವರು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಸಿಎಂ ಡಿಸಿಎಂಗೆ ಪೋಸ್ಟ್ ಟ್ಯಾಗ್ ಮಾಡಿದ ಕ್ರಿಕೆಟಿಗ. ಏರ್ಪೋರ್ಟ್ ರಸ್ತೆಯಲ್ಲಿ ಭಾರೀ ವಾಹನಗಳ ಓಡಾಟ ಆಗ್ತಾ ಇದೆ. ವಾಹನಗಳ ಓಡಾಟದಿಂದ ನಿರಂತರವಾಗಿ traffic jam ಕೂಡ ಆಗ್ತಾ ಇದೆ. kial ಏರ್ಪೋರ್ಟ್ ರಸ್ತೆಯಲ್ಲಿ ಟ್ರಾಫಿಕ್ ಕಿರಿಕಿರಿ ಆಗ್ತಾ ಇದೆ. ಬೆಳ್ಳಂಬೆಳಗ್ಗೆಯೇ ಭಾರೀ ವಾಹನಗಳ ಸಂಚಾರ ಕೂಡ ಇರುತ್ತೆ. ಆ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಹನ ದಟ್ಟಣೆ ಕೂಡ ಇರುತ್ತೆ. ಇನ್ನು traffic jam ಬಗ್ಗೆ ಮಾಜಿ ಕ್ರಿಕೆಟಿಗ ಸುನಿಲ್ ಜೋಶಿ ಅವರು ಒಂದು ಪೋಸ್ಟ್ ಅನ್ನು ಕೂಡ ಮಾಡಿದ್ದಾರೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಡಿಸಿಎಂ ಮತ್ತು ಸಿಎಂಗೆ ಇದನ್ನ ಟ್ಯಾಗ್ ಮಾಡಿ ಸುನಿಲ್ ಅವರು ಪೋಸ್ಟ್ ಮಾಡಿರುವಂತದ್ದು. ಏರ್ಪೋರ್ಟ್ ಮಾರ್ಗದಲ್ಲಿ ಭಾರೀ ವಾಹನಗಳಿಗೆ ಅನುಮತಿಯನ್ನ ಕೊಟ್ಟಿದ್ದೀರಾ. ಈ ರೀತಿಯಾಗಿ ಅನುಮತಿ ಕೊಟ್ರೆ ಅಲ್ಲಿ ನಾರ್ಮಲ್ ವೆಹಿಕಲ್ ಹೋಗೋದು ಬಹಳ ಕಷ್ಟ ಆಗುತ್ತೆ. ಇದರಿಂದ ನಮಗೂ ಕೂಡ ಸಮಸ್ಯೆ ಆಗ್ತಿದೆ. ಪ್ರತಿನಿತ್ಯವೂ ಕೂಡ ಇದೇ ರೀತಿಯ ಟ್ರಾಫಿಕ್ ಸಮಸ್ಯೆಯನ್ನ ನಾವು ಎದುರಿಸ್ತಾ ಇದ್ದೀವಿ. ಇದಕ್ಕೆ ಈಗಲಾದ್ರೂ ಮುಕ್ತಿ ಹಾಡಿ ಅಂತ ಸಿಎಂ ಮತ್ತು ಡಿಸಿಎಂಗೆ ಟ್ಯಾಗ್ ಮಾಡುವ ಕೆಲಸವನ್ನು ಕೂಡ ಸದ್ಯಕ್ಕೆ ಮಾಡಿದ್ದಾರೆ. ಈ ಕುರಿತು ಕ್ರಮ ತೆಗೆದುಕೊಳ್ಳುವಂತೆ ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ ಮಾಜಿ ಕ್ರಿಕೆಟಿಗ ಸುನಿಲ್ ಜೋಶಿ. ಎಸ್ ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್ ಜೈಶಂಕರ್. ಅಭಿಷೇಕ್ ಜೈಶಂಕರ್, ಸದ್ಯಕ್ಕೆ kial ಏರ್ಪೋರ್ಟ್ ರಸ್ತೆಯಲ್ಲಿ ಭಾರಿ traffic jam ಕೂಡ ಆಗ್ತಾ ಇದೆ. ಇದರ ವಿರುದ್ಧ ಉದ್ಯಮಿಗಳು ಇಷ್ಟು ದಿನ ವಾಗ್ವಾದವನ್ನ ಮಾಡ್ತಾ ಇದ್ರು, ಆರೋಪ ಮಾಡ್ತಾ ಇದ್ರು. ಇದೀಗ ಸುನಿಲ್ ಜೋಶಿ ಅವರು ಮಾಜಿ ಕ್ರಿಕೆಟಿಗರು ಕೂಡ ಒಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಈಗಲಾದ್ರೂ ಎಚ್ಚೆತ್ತುಕೊಂಡು ಸೂಕ್ತ ಕ್ರಮವನ್ನ ತೆಗೆದುಕೊಳ್ಳುತ್ತಾ ಅಥವಾ ಏನ್ ಮಾಡುತ್ತೆ ಸರ್ಕಾರ?
ಎಸ್, ಈಗಾಗಲೇ ಇನ್ನು ಈ ಬಗ್ಗೆ ಟ್ವೀಟ್ ಅನ್ನ ಮಾಡಿದಂತಹ ಸಂದರ್ಭದಲ್ಲಿ ಅಂದ್ರೆ ಪ್ರಮುಖರು ಮಾಡಿದಂತಹ ಸಂದರ್ಭದಲ್ಲಿ ಸಹಜವಾಗಿ ಸರ್ಕಾರಕ್ಕೂ ಕೂಡ ಮುಜುಗರ ಉಂಟಾಗುತ್ತೆ. ಈ ಹಿನ್ನೆಲೆಯಲ್ಲಿ ಅದಕ್ಕೆ ಒಂದು ತಾತ್ಕಾಲಿಕವಾದಂತಹ ಅಟ್ಲೀಸ್ಟ್ ಸದ್ಯದ ಮಟ್ಟಿಗಾದ್ರೂ ಒಂದು ಬ್ರೇಕ್ ಹಾಕಬೇಕಾಗುತ್ತೆ. ಈ ಹೆಬ್ಬಾಳ ಮತ್ತು ಜಕ್ಕೂರು ಏನಿದೆ ಆ ಭಾಗದಲ್ಲಿ ಸಾಕಷ್ಟು ಟ್ರಾಫಿಕ್ ಆಗುತ್ತೆ. ಅಂದ್ರೆ ಒಂದು ಐನೂರು ಮೀಟರ್ ಹೋಗ್ಬೇಕು ಅಂತ ಹೇಳಿದ್ರು ಸರಿಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳವರೆಗೂ ಕೂಡ ಆ ಕಾಯ್ಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಸಹಜವಾಗಿ ಅಲ್ಲಿದ್ದಂತಹ ಏರ್ಪೋರ್ಟ್ಗೆ ಹೋಗುವಂತಹ ವ್ಯಕ್ತಿಗಳು ಮತ್ತು ಏರ್ಪೋರ್ಟ್ ಇಂದ ಬರುವಂತಹ ಒಂದು ವ್ಯಕ್ತಿಗಳೇನಿದ್ದಾರೆ ಅವ್ರಿಗೆ ಅವರಿಗೂ ಕೂಡ ತೊಂದರೆ ಆಗುತ್ತೆ. ಮತ್ತೆ ಅಂದ್ರೆ ಎಲ್ಲರಿಗೂ ಕೂಡ ತೊಂದರೆ ಆಗುತ್ತೆ. ಆದ್ರೆ ಕೆಲವೊಂದು ವ್ಯಕ್ತಿಗಳಿಗೆ ಪೇಷನ್ಸ್ ಗಳು ಕೂಡ ಇರೋದಿಲ್ಲ. ಈ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಟ್ವೀಟ್ ಅನ್ನ ಮಾಡಿ ಆ, ಹೇಳಿಕೆಯನ್ನ ಅಂದ್ರೆ ಈ ರೀತಿಯಾಗಿ ಮೆಸೇಜ್ ಅನ್ನ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾರೆ. ಅದಲ್ಲದೆ ಇದು ರಿಯಾಲಿಟಿ ಕೂಡ ಅಲ್ಲಿ ಸಾಕಷ್ಟು ಒಂದು ಕಾಯುವಂತಹ ಒಂದು ಪರಿಸ್ಥಿತಿ ಇರುವಂತಹ ಕಾರಣದಿಂದಾಗಿ ಕೆಲವರಿಗೆ ಸಾಕಷ್ಟು ಕೆಲಸಗಳು ಕೂಡ ಇರುವಂತಹ ಕಾರಣದಿಂದಾಗಿ ಈ ರೀತಿಯಾದಂತಹ ಆ ತೊಂದರೆಗಳು ಆಗ್ತಾ ಇದೆ. ಹೀಗಾಗಿ ಇದಕ್ಕೆ ಶಾಶ್ವತವಾದಂತಹ ಒಂದು ಪರಿಹಾರವನ್ನ ಅನೇಕ ದಿನಗಳಿಂದಲೂ ಕೂಡ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಈಗ ಸದ್ಯ ಟ್ವೀಟ್ಗಳ ಮಾಡುವಂತಹ ಮುಖಾಂತರ ಮತ್ತಷ್ಟು ಜನ ಬೆಂಗಳೂರು ಟ್ರಾಫಿಕ್ಗೆ ಜನರು ಯಾವ ಮಟ್ಟಕ್ಕೆ ರೋಸಿ ಹೋಗಿದ್ದಾರೆ ಅನ್ನುವಂತಹ ಒಂದು ವಿಚಾರವನ್ನ ಹೇಳುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಸದ್ಯ ಮುಂದಿನ ಹಂತದಲ್ಲಿ ಇದಕ್ಕೆ ಪರಿಹಾರವನ್ನ ಯಾವ ರೀತಿ ಕಂಡುಕೊಳ್ತಾರೆ ಸರ್ಕಾರ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ. ಸಾಹಿತ್ಯ.
Okay, thank you Abhishek Jaishankar ನಿಮ್ಮೆಲ್ಲ ಮಾಹಿತಿಗಾಗಿ.